ಈ ಕಡೆಯಿಂದ ಅಯ್ಯೋ ಅನ್ಕೊಂಡು ಹೋಗೋರು ಆ ಕಡೆಯಿಂದ ಚೆನ್ನಾಗಿ ನಗ್ನಗ್ತಾ ವಾಸಿ ಆಗುತ್ತೆ, ಬರ್ಬೋದು ಅಂತ ಹೇಳ್ತೀನಿ.
ನೀವು ಯಾವ್ದಾವ್ದೋ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತೀರಾ, ಇಂಥದನ್ನ ಮಾಡಿದ್ರೆ ನಿಜವಾಗ್ಲೂ ನಮ್ಮ ಮನೆಯವ್ರಿಗೆ ಮತ್ತೆ ಇಡೀ ಕರ್ನಾಟಕದ ಜನತೆಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯಮಾಡಿ ಇದನ್ನ ಶೇರ್ ಮಾಡಿ.
ಈ ಒಂದು ಪುಟ್ಟ ಜಾಗಕ್ಕೆ ದೂರದ ಅಮೇರಿಕದಿಂದ ಕೂಡ ಜನ ಬರ್ತಾ ಇದ್ದಾರೆ ಅಂತ ಕೇಳಲ್ಪಟ್ವಿ. ಸೊ ಹಂಗಾಗಿ ನಾವು ಬಂದಿದ್ದೀವಿ. ಪುನೀತ್ ರಾಜ್ಕುಮಾರ್ ಜಾಕಿ ಸಿನಿಮಾದಲ್ಲಿ ಸ್ಟಂಟ್ ಮಾಡಬೇಕಾದ್ರೆ ಅವ್ರಿಗೆ ಸಮಸ್ಯೆ ಆದ ಕೂಡ ಇದೇ ವ್ಯಕ್ತಿ ಹೋಗಿ ಟ್ರೀಟ್ ಮಾಡಿರ್ತಾರೆ. ಸೊ ಕೈ ಕಾಲು ಉಳುಕಿದ್ರೆ, ಮೂಳೆದೇನೋ ಸಮಸ್ಯೆ ಇದ್ರೆ, L4 L5 ಈ ಥರದ್ದು ಏನೇ ಸಮಸ್ಯೆ ಇದ್ರು ಮೈಸೂರಲ್ಲಿ ಒಂದು ಚಮತ್ಕಾರ ಆಗಂತ ಒಂದು ಪ್ಲೇಸ್ ಇದೆ, ಭಾರತ್ ಬೋನ್ ಸೆಂಟರ್ ಅಂತ. ಇಲ್ಲಿ ಏಜ್ ಫ್ಯಾಕ್ಟ್ರಿ ಇಲ್ಲ, ಆಕ್ಸಿಡೆಂಟ್ ಕೇಸ್ಗಳು ಕೂಡ ಇವರು ಏನೋ ಅಟೆಂಡ್ ಮಾಡ್ತಾರೆ. ಕೇವಲ ಫಟಾಫಟ್ ಅಂತ 10 ನಿಮಿಷದಲ್ಲಿ ರೆಡಿ ಆಗ ಅಂತ ಒಂದು ಜಾಗ ಕರ್ಕೊಂಬಂದಿದ್ದೀನಿ, ಬನ್ನಿ ನೋಡಿ. ಇದೇ ಭಾರತ್ ಬೋನ್ ಸೆಂಟರ್ ಅಂತ. ಪಾರಂಪರಿಕ ಇವರು ವೈದ್ಯರು ಆ್ಯಕ್ಚುಲಿ ಅಂತಂದ್ರೆ ಈಗ ರಾಜ ಮನೆತನದಲ್ಲಿ ಏನು ನೀವು ನೋಡಿರ್ತೀರಲ್ವ ಮೈಸೂರು ಮನೆತನದಲ್ಲಿ ಅಂತ ಕೆಲಸವನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ಈಗ ಹೊರಗಡೆ ಹೋಗೋಣ, ಬನ್ನಿ ಬನ್ನಿ ಹೊರಗಡೆ ಇದ್ದಾರೆ ಹಿರಿಯರು. ಇವ್ರು ಬಂದು ಒಂದು 10 ನಿಮಿಷಕ್ಕೆ ಫೀಲಿಂಗ್ ಫ್ರೀ ಅಂತಂದ್ರು. ಕೇವಲ 10 ನಿಮಿಷಕ್ಕೆ ಹತ್ತಾರು ವರ್ಷಗಳಿರೋಂಥ ನೋವು 10 ನಿಮಿಷದಲ್ಲಿ ರಿಲೀಫ್ ಆಗುತ್ತೆ ಅಂದ್ರೆ ಇದು ಚಮತ್ಕಾರಿ ಆಗ ಅಂತ ಒಂದು ಸ್ಥಳ ಅಂತಾನೆ ಹೇಳಿದ್ದೀನಿ. ನೋಡಿ, ಇವರೇ ಭಾರತ್ ಬೋನ್ ಸೆಂಟರ್ ಮಾಲೀಕರು. ಸರ್ ನಮಸ್ತೆ, ಏನ್ ಟ್ರೀಟ್ ಮಾಡ್ತಾ ಇದ್ದೀರಿ ಸರ್?
ನಮಸ್ತೆ ಸರ್. ಸರ್, ಇದು ಜೈಂಟ್ ಇವ್ರದ್ದು ಟ್ವಿಸ್ಟ್ ಆಗಿತ್ತು.
ಹಾಂ
ಫಸ್ಟು ನನ್ನ ಮೊನ್ನೆ ಹಾಕಿದ್ದೆ ಅವ್ರಿಗೆ, ಇವತ್ತು ಡ್ರೆಸ್ಸಿಂಗ್ ಇತ್ತು ಅವ್ರದ್ದು.
ಹಾಂ ಓಕೆ
ದೇವ್ರ ಕಡೆಯಿಂದ ಎಷ್ಟು ಪರವಾಗಿಲ್ಲ ಇವಾಗ.
ಓಕೆ
ಅವತ್ತು ಇವತ್ತು ಹೆಂಗೆ ಅಂತ ಇದೆ ಸರ್ ನಿಮಗೆ?
ಅವಕ್ಕೂ ಇಂಪ್ರೂವ್ ಆಗಿದೆ.
ಸರ್, ಇದು ಇವ್ರದ್ದು ಜೈಂಟ್ ಜಾರಿತ್ತು. ಇದು ಫಸ್ಟು ನನ್ನ ಹತ್ರ ಬಂದಿದ್ದು. ಇವರು ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೊಂಟೋಗ್ಬಿಡು. ತಿರ್ಗಾ ಇವರು ಬರಬೇಕು, ಬಂದಿಲ್ಲ. ತಿರ್ಗಾ ಇವರು ಜಾರ್ತು, ಡಾಕ್ಟ್ರ್ ಹತ್ರ ಹೋಗೋರೆ, ಬರೋಕ್ಕಿಲ್ಲ ಆಗಿಲ್ಲ ಅಂತ ಎಮರ್ಜೆನ್ಸಿ ಹೊಂಟೋಗ್ಬಿಟ್ರು ಡಾಕ್ಟ್ರ್ ಹತ್ರ. ಅಲ್ಲಿ ಕುಣ್ಸಿಲ್ಲ ಅವ್ರಿಗೆ. ಇಲ್ಲಿಂದ ಇಲ್ಲಿ ಗಂಟೆ ಪ್ಯಾಕ್ ಆಗಿದ್ರು ಅವ್ರಿಗೆ.
ಓಕೆ.
ಈಗ ಬಂತ ಬಂತು, ಅದು ಹಾಕಿ ಹಾಕಿ ಆಗಿಲ್ಲ. ಲಾಸ್ಟ್ ನನ್ನ ಹತ್ರ ಮಾಡೋದು ಇಲ್ಲ ಸರ್, ನೀವೇ ರೆಡಿ ಮಾಡಿದ್ವ, ನೀವೇ ನಂಗೆ ರೆಡಿ ಮಾಡ್ಬೇಕಂತ. ಲಾಸ್ಟ್ ಮೊದಲ ಕಾಲು ಹಿಂಗಿತ್ತು ಇದು, ಇವಾಗ ಸೊಲ್ಲಿಂಗ್ ಇಳಿದವ್ರಿಗೆ. ಇವಾಗ ಹೆಂಗಿದಮ್ಮ ನಿಮಗೆ?
ಆರಾಮಾಗಿದೆ.
ಅವತ್ತು ಇವಾಗ ಹೆಂಗೆ ಅಂತ ಇದೆ
ಇವತ್ತು ತುಂಬ ರಿಲೀಫ್ ಆಗಿದೆ ನನಗೆ.
ಸೊ ಯೂಶಲಿ ಈ ಥರ ಪ್ರಾಬ್ಲಮ್ ಯಾಕೆ ಬರುತ್ತೆ?
ಸರ್? ಇದು ಹೇಳ್ತೀನಿ.
ಓ,
ಎಲ್ಲ ನೋಡಿ ರೆಡಿ ಸರ್. ಇದರಲ್ಲಿ ಮೇಡಮ್ ಫ್ರೀ ಬಿಡಿ ಸಲ.
ಪರಂಪರೆ ಅಂದ್ರೆ ನೀವು ಈ ಕಲೆನ ಹೆಂಗ್ ಕಲ್ತಿದ್ದು
ನಮ್ಮ ತಾತ ತಂದೆ ಹಂಗೆ ಮಾಡ್ಕೊಂಡು ಬಂದಿದ್ದು ನಾವು ಚಿಕ್ಕ ವಯಸ್ಸಿನ ಮಾಡಿಕೊಂಡು ಅವರ ತಲೆ ತಲೆ ಮೇಲೆ ನಮ್ಮ ಇವಾಗ ನಾವು ಮಾಡ್ತಾಯಿದ್ದೀವಿ ಇದು.
ಸರ್? ಪುನೀತ್ ರಾಜ್ಕುಮಾರ್ ಎಲ್ಲ ಬಂದಿದಾರಂತ ಹೌದಾ?
ಸರ್, ಆ ಟೈಮ್ನಲ್ಲಿ ಜಾಕಿ ಫಿಲ್ಮ್ನಲ್ಲಿ ಅವ್ರಿಗೆ ಫೈಟ್ ಮಾಡಿ ಅವಾಗ ನಮಗೆ ಮಂಡಿ ಕಾಲು ಕಳ್ಕೊಂಡಿತ್ತು. ಅವಾಗ ನಾವು ಸೆಟ್ ಮಾಡಿದ್ದು ಅವ್ರಿಗೆ.
ಹೌದಾ? ಏನಂದ್ರು ಪುನೀತ್ ಸರ್?
ಅವರು ಎಲ್ಲೋ ಫಸ್ಟು ಆಗುವಾಗ ಎಲ್ಲೋ ಎಲ್ಲೋ ಹೋಗಿದ್ರು. ಅವ್ರಿಗೆ ಫೈಟ್ ಒಬ್ಬರು ಇದ್ದರು, ರವಿ ವರ್ಮ ಅವ್ರಿಗೆ ರೆಡಿ ಮಾಡಿದರು. ಅವರು ಅವ್ರಿಗೆ ಹೇಳಿದರು, ನಾನು ಹೋಗಿ ಸೆಟ್ ಮಾಡಿ ಅವ್ರಿಗೆ ತುಂಬ ತುಂಬ ಖುಷಿಯಾಗ್ಬಿಡ್ತು. ಮೈಸೂರಲ್ಲಿ ಈ ಥರ ಮಾಡೋರು ಇದಾರಲ್ಲ ನಮ್ಮದು. ನಾನು ಸೌತ್ ಆಫ್ರಿಕಾ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ವಾಸಿ ಆಗಿಲ್ಲ ಅವ್ರಿಗೆ. ನೀವು ನನಗೆ ಇಲ್ಲಿ ಮಾಡಿಕೊಂಡು ನಾನು ಎಲ್ಲ ಸುತ್ತಿದ್ದೀರಲ್ಲ ಅಂತ ಪಾಪ ತುಂಬ ಇದು ಮಾಡಿದ್ರು. ಒಳ್ಳೆಯ ವ್ಯಕ್ತಿ, ಹೇಳ್ತಿಯಲ್ಲ ನಮ್ಗೆ ಏನಾದರೂ ನಮ್ಗೆ ಕರ್ಕೊಬಿಡೋರು. ಒಂಚೂರು ಏನಾದ್ರು ಬಂದು ಸಲ್ಮಾನ್ ಸರ್ ಎಲ್ಲಿದ್ದೀರಾ ಬಂದ್ಬಿಡಿ, ಸ್ವಲ್ಪ ಬಾಡಿ ಚೆಕಪ್ ಮಾಡ್ಕೊಳ್ಳಿ ಅಂತ ಒಂದು ಇದು ಮಾಡೋರು. ತುಂಬ ಕ್ಲೋಸ್ ನಮ್ಗೆ ಇದು ಮಾಡೋದು.
ಹಾಂ
ಅಮೇರಿಕಾದಿಂದ ಬರ್ತಾರೆ, US ಬರ್ತಾರೆ, ಲಂಡನ್ನಿಂದ ಬರ್ತಾರೆ, ದುಬೈಯಿಂದ ಬರ್ತಾರೆ, ಎಲ್ಲ ಹಲವು ದೇಶದಿಂದ ಬರ್ತಾರೆ.
ಓಕೆ.
ಹೌದು. ಆಮೇಲೆ ನಿಮ್ಮದು ಇಲ್ಲಿ ಅಕ್ಕಪಕ್ಕ ಸುತ್ತ ಹಳ್ಳಿಯಿಂದ ಬರ್ತಾರೆ, ಮೈಸೂರು ಹಳ್ಳಿ ಇದೆಯಲ್ಲ ಅಲ್ಲಿಂದ ಬರ್ತಾರೆ, ಬೆಂಗಳೂರು, ಮಡ್ರಾಸು, ಚಿಂತಾಮಣಿ, ಬರ್ತಾರೆ.
ಸರ್, ಈಗ ಈ ವಿಡಿಯೋ ನೋಡೋ ಅಂತಾರೋ ಎಕ್ಸ್ರೇ ರಿಪೋರ್ಟ್ ತಗೊಂಬಂದ್ರೆ ಒಳ್ಳೇದು, ಹಂಗೆ ಬರ್ಬೋದಾ?
ಹಾಂ ಸರ್, ಅವ್ರು ತಕ್ಷಣ ಸಮಾಧಾನ ತೊಗೊಬರ್ತಾರೆ. ಅವ್ರು ನಾವು ತೊಗೊಬಂದಿಲ್ಲ, ಅವ್ರು ತೊಗೊಂಡ್ರಲ್ಲ ಸರ್, ನೋಡಿ ನೋಡಿ ಅಂತ ಅವ್ರ ಸಮಾಧಾನ ಅವ್ರಿಗೆ.
ಹ್ಞೂ
ನಾವು ನೋಡ್ಬಿಟ್ಟು ಸರ್ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿ ನಮ್ಗೆ ಹಂಗೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ
ಪೇಷಂಟ್ ಇವಾಗ ಖರ್ಚು ಮಾಡಿರ್ತಾರೆ ಪಾಪ ಅವರು, ಡಾಕ್ಟ್ರು ನೋಡಿಲ್ಲಲ್ಲ ಅಂತ ಒಂದು ಸಮಾಧಾನ ಇದ್ದಿರ್ತಾರೆ, ಸಮಾಧಾನ ಇರಲ್ಲ ಅವ್ರಿಗೆ.
ಹಾಂ ಹಾಂ.
ಅದು ನೋಡ್ತೀವಿ. ನಮ್ಗೆ ಬಾಡಿ ಬೇಕಾ ಅಂದರೆ ಎಕ್ಸ್ರೇ ನಾನು ನೋಡಲೇಬೇಕಂದ್ರೆ ಒಂದು ತೆಗಿಸ್ತೀನಿ ಎಕ್ಸ್ರೇ, ಇಲ್ಲಾಂದರೆ ಯಾವುದೂ ಇಲ್ಲ.
ಈಗ ಇವ್ರ ಥರ ಸಮಸ್ಯೆ ಇದ್ದವ್ರು ಎಷ್ಟು ಸೆಷನ್ ಬರ್ಬೇಕು ಇಲ್ಲಿಗೆ?
ನಾನು ಇವಾಗ ಇವ್ರು ನನ್ನ ಹತ್ರ ಬರ್ತಾರಲ್ಲ, ಇವ್ರ ಕಡೆ ಎಷ್ಟು ಎಷ್ಟು ಪೇಷಂಟ್ ನಾನು ರೆಡಿ ಮಾಡಿ ನೋಡಿದ್ದೀರ ಅವರು, ಎಷ್ಟೆಷ್ಟು ಫ್ರ್ಯಾಕ್ಚರ್ಗಳು ನನ್ನ ಹತ್ರ ಬರ್ತಾರೆ ಇವತ್ತು ಹೇಳ್ತಿಲ್ಲ, ಅವರೇ ನೋಡೋರೆ ಕಣ್ಣಾರೆ.
ಹಾಂ ಹಾಂ
ನಾವು ಇಲ್ಲಿ ಸುಳ್ಳು ಹೇಳ್ಬಿಟ್ಟು ಇದು ಮಾಡೋದಲ್ಲ, ಆ ಥರ ಕೆಲಸ ಇಲ್ಲ. ಬಟ್ ನಾವು ಏನಿದೆ ಅಂದರೆ ದೇವ್ರ ಕಡೆಯಿಂದ ನಮ್ಮ ಕೈಯಿಂದ ನಾವು ಆದರೂ ನಾವು ಅಟೆಂಡ್ ಮಾಡ್ಬೇಕು
ಅಂದರು ಇಲ್ಲಿ ರಾಡ್ ಹಾಕಬೇಕು ಅಂದರು.
ಹಾಂ ಹಾಂ
ನನ್ನ ಅದಾಗಲ್ಲ, 22 ವರ್ಷದ ಮಗನಿಗೆ ಈಗ ರಾಡ್ ಹಾಕಿಸ್ಬಿಟ್ಟು ಅವ್ನ ಲೈಫು ಇಲ್ಲಿ ಕರ್ಕೊಬಂದೆ.
ಹಾಂ ಹಾಂ.
3 ಸೆಟ್ಟಿಂಗಲ್ಲಿ ಕೇವಲ 4,000 ರೂಪಾಯಲ್ಲಿ ಮುಗಿಸ್ ಕಳಿಸಿದ್ರು. ನನ್ನ ಮಗ ಬರೀ 4,000ದಲ್ಲಿ ಮುಗೀತು.
ಬರೀ 4,000. Black colour
sir. ಇದೇ ನಮ್ಮದು ಔಷಧಿ,
ಏನೆಲ್ಲ ಗಿಡಮೂಲಿಕೆಗಳು ಸರ್ ಅದು?
ಎಲ್ಲ ಗಿಡಮೂಲಿಕೆ ಸರ್, ಎಲ್ಲ ಗಿಡಮೂಲಿಕೆ ನಾವು ಹಾಕಿ ರೆಡಿ ಮಾಡ್ತೀವಿ.
ಹಾಂ ಹಾಂ.
ಈ ಔಷಧಿ ಮೂಳೆ ಕಟ್ಟಾಗ್ಬಿಟ್ಟು ನಾಲ್ಕು ನಾಲ್ಕು ಪೀಸ್ ಆಗ್ಬಿಟ್ಟು ದೇವ್ರ ಕಡೆ ಈ ಔಷಧಿ ಸೆಟ್ ಮಾಡ್ಬಿಡುತ್ತೆ.
ಹೌದಾ?
ಹಾಂ
ಓ ಸೂಪರ್ ಸರ್. ಏನಾದ್ರು ಈ ಮೂಳೆ ಸಂಬಂಧಪಟ್ಟಿದ್ದು ಏನಾದ್ರು ಇದ್ರೆ ಈ ಡಾಕ್ಟರ್ ಹತ್ರ ಹೋದ್ರೆ ಆಪರೇಷನ್ ಅಂತ ಅಂದ್ಬಿಡ್ತಾರೆ ಸುಮ್ಮನೆ ಜಾರ್ಕೊಳ್ಳೋದಕ್ಕೆ.
ಸರ್, ಇವಾಗ ಮೇನ್ 99% ಆಪ್ರೇಷನ್. ಡಾಕ್ಟರ್ ಅವ್ರು ಏನು ನೋಡಿದ್ರೆ ಫಸ್ಟು ಟ್ರೀಟ್ಮೆಂಟ್ ಕೊಡ್ತಾರೆ, ಸೆಕೆಂಡ್ ಇಲ್ಲ ಸರ್ ಅಂದರೆ ಆಪ್ರೇಷನ್ಗೆ ಹೇಳ್ತಾರೆ ಅವರು. ಮೊದಲು ನಾರ್ಮಲ್ ಡೆಲಿವರಿಗಳು ಆಯ್ತದೆ, ಇವಾಗೆಲ್ಲ ಸಿಸರಿಂಗೆ. ಇವಾಗ ಯಾರು ನೋಡಿ ನೀವು ಎಲ್ಲರೂ ಕೇಳಿ ನಾರ್ಮಲ್ ಎಲ್ಲ ಸಿಸರಿಂಗ್ ಅಂತಾರೆ. ಆ ಥರ ಎಲ್ಲ ಆಪ್ರೇಷನ್ ಇವಾಗ ಮೇನ್ ಕುಯ್ಬೇಕು ಅಷ್ಟೇ, ಏನಾರಾಗಲಿ ಕುಯ್ಬೇಕು.
ಯಾರಿಗೆ ಯಾವುದೇ ಕೈ ಕಾಲು ಉಳುಕಿರೋದಾಗ್ಬೋದು ಅಥವಾ ಮೂಳೆ ಡಿಸ್ಲೊಕೇಟ್ ಆಗಿರೋದು ಏನೇ ಆಗಿರ್ಬೋದು, ಇಡೀ ಕರ್ನಾಟಕ ಎಲ್ಲೇ ಇದ್ರೂ ಸಹ 10 ನಿಮಿಷದಲ್ಲಿ ಎಕ್ಸ್ರೇನೂ ಇಲ್ಲದೆ ನಿಮ್ಮ ಕೈಕಾಲುಗಳನ್ನ ಸರಿ ಮಾಡಿ ಕಳಿಸ್ಕೊಡ್ತಾರೆ. ದಯಮಾಡಿ ಇಲ್ಲಿಗೆ ಬನ್ನಿ. ನಾನು ಇಲ್ಲಿಗೆ 25 ವರ್ಷದಿಂದ ನನ್ನ ಕುಟುಂಬದವ್ರನ್ನ, ನನ್ನ ಫ್ರೆಂಡ್ಸ್ನೆಲ್ಲ ಇಲ್ಲಿ ಕಳಿಸ್ಕೊಟ್ಟಿದ್ದೀನಿ. ಈಗ ನಾನು ಕೂಡ ಜಾಯಿಂಟ್ ಪೇನಿಂದ ಇಲ್ಲಿಗೆ ಬಂದು ನಾನು ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ.
ಫೋನಲ್ಲಿ ಎಂತೆಂಥದ್ದೋ ಕೆಟ್ಟ ಕೆಟ್ಟದ್ದೆಲ್ಲ ಫೋನಲ್ಲಿ ಹಾಕ್ತೀರಾ, ಇಂಥದನ್ನೆಲ್ಲ ಹಾಕಿ ನೋಡಿ ನಕ್ಷಣ ಹೋಗಿ ಅಲ್ಲಿಗೆ ಕಷ್ಟ ಬಂದವರು, ನೋವಾದವ್ರು ಹೋಗಿ, ಮೂಳೆ ಮುರಿದೋದವ್ರು ಹೋಗಿ, ಚೂರು ಚೂರು ಆಗಿರೋರು ಹೋಗಿ ಎಲ್ಲ ರೆಡಿ ಮಾಡಿ ಕಳಿಸ್ತಾರೆ. ಆಯಿತಾ? ಈ ಕಡೆಯಿಂದ ನಳ್ಕೊಂಡೋಗೋರು ಆ ಕಡೆಯಿಂದ ನಗ್ತಾ ಬರ್ಬೋದು ಒಳಗಿಂದ ಈಚೆಗೆ. ಚೆನ್ನಾಗಿ ನೋಡಿ ಕಳಿಸ್ತಾರೆ ಸಾಹೇಬರು. ಅವ್ರಿಗೆ ಒಳ್ಳೇದಾಗಲಿ, ದೇವ್ರ ಆಯಸ್ಸು ಆರೋಗ್ಯ ಕೊಡಲಿ ಅವ್ರಿಗೆ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ಟ್ರೀಟ್ಮೆಂಟ್ ಇದೆ ಸರ್
ನಮ್ಮದು back pain, spondylitis, slip disc, knee pain, frozen shoulder, ಆಮೇಲೆ ಫ್ರ್ಯಾಕ್ಚರು, ಹೇರ್ ಲೈನು, ಆಮೇಲೆ ಲಿಗಮೆಂಟ್ ಟೈರು. ಜಾಸ್ತಿ ನಾವು ಬ್ಯಾಕ್ ಪೇನ್, ಸ್ಪಾಂಡಿಕ್ಸು, ಫ್ರೋಜನ್ ಶೋಲ್ಡ್ರು ಜಾಸ್ತಿ ನಮ್ಮದು ಪೇಷಂಟ್ಗಳು ಜಾಸ್ತಿ ಬರ್ತಾರೆ. ಮಂಡಿ ಪ್ರಾಬ್ಲಮ್ ಇರೋ ಜಾಸ್ತಿ ಬರ್ತಾರೆ. ನಾವು ಮಾಡ್ಕೊಡ್ತೀವಿ ನಾವು.
ಈಗ.
ಮೈಸೂರಲ್ಲಿ ಅಗ್ರಹಾರ ಸರ್ಕಲ್, MG ರೋಡಲ್ಲಿ ಕ್ಲಿನಿಕ್ ಇರೋದು ನಮ್ಮದು.
ಓಕೆ, ಎಷ್ಟು ದಿನ ಓಪನ್ ಇರುತ್ತೆ, ಯಾವೆಲ್ಲ ಟೈಮಿಂಗ್ ಇರುತ್ತೆ?
ನಮ್ಮದು ಯಾವತ್ತೂ ರಜೆ ಇಲ್ಲ ಸರ್, ಪ್ರತಿದಿನ ಓಪನ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ಎಲ್ಲ ದಿನ ಇರ್ತದೆ. ಬೆಳಗ್ಗೆ 8:30ರಿಂದ ರಾತ್ರಿ 8:30 ಗಂಟೆ ಇರ್ತೀವಿ ಸರ್. ನಿಮಗೆ ಫೋನ್ ಕಾಂಟ್ಯಾಕ್ಟಲ್ಲಿ ಮಾಡ್ತೀವಿ ನಾವು, ಲೊಕೇಶನ್ ಕೂಡ ಹಾಕ್ತೀವಿ ನಾವು. ಫೋನ್ ಸಂಪರ್ಕದಲ್ಲಿ ಇರ್ತೀವಿ, ಮಾಡ್ತೀವಿ ಸರ್.
ವಿಡಿಯೋ
ವೀಡಿಯೋ ಮೇಲೆ ನಂಬರ್ ಇರ್ತದೆ, ಕಾಲ್ ಮಾಡ್ಕೊ ಬರಬೇಕು. ಲೊಕೇಶನ್ ಅಲ್ಲೇ ಹಾಕಿರ್ತೀವಿ, ವೀಡಿಯೋಲ್ಲಿ ನಮ್ಮ ನಂಬರ್ ಹಾಕಿರ್ತೀವಿ, ವಾಟ್ಸಪ್ ಮುಖಾಂತರ ಬರ್ತೀವಿ ನಾವು.
ಕೈ ನೋವಾಯಿತು, ವಿತಿನ್ ಬಂದು ತಕ್ಷಣದಲ್ಲೇ ಬಂದು ಇವ್ರ ಹತ್ರ ಔಷಧಿ ಪಟ್ಟಾಕಿಸಿದ ಮೇಲೆ ರಿಲೀಫ್ ಆಯಿತು. ಒಂದು 10 ನಿಮಿಷದಲ್ಲೇ ನನಗೆ ರಿಲೀಫ್ ಕಾಣ್ತು.